Prabhu sir as usual ಇಬ್ಬರು ಕೂಡ Dance ಅಲ್ಲಿ ತುಂಬ ಸ್ಪೆಷಲಾಗಿ ಪರ್ಫಾರ್ಮ್ ಮಾಡುವಂಥದ್ದು. ಸೊ ನೀವು as usual Indian Michael Jackson. So ಈ Shivanna ಜೊತೆ Dance ಪರ್ಫಾರ್ಮ್ ಮಾಡುವಂಥದ್ದು
ನಾನು ಫಸ್ಟು Shivanna ಸಾಂಗ್ ನೋಡುವಾಗ more than dance that energy ಅದಲ್ಲ, ಆ ಎನರ್ಜಿ ಕನೆಕ್ಟ್ ಆಯ್ತಾ. Energy is very main. ಆ ಎನರ್ಜಿ ಇರಬೇಕು. ಆ ಎಲೆಕ್ಟ್ರಿಫೈಯಿಂಗ್ ಎನರ್ಜಿ ಅಂತ ಒಂದು ಇರುತ್ತಲ್ಲ, ಅದು ಸರ್ ಈ ನಾವು ಡಿಗೆ ಡಿಗ್ರಿ ಅಂತ ಒಂದು ಸಾಂಗ್ ಮಾಡಿದ್ವು. So I showed it to my friends. ಎಲ್ಲ ನನ್ನ ಫ್ರೆಂಡ್ಸು ಯಾವಾಗಲೂ ಫಸ್ಟ್ ನೋಡಿದ ಮೇಲೆ ಸಾರ್ ಬಗ್ಗೆನೇ ಹೇಳ್ತಾರೆ, ಏನಪ್ಪ ಇಷ್ಟು ಎನರ್ಜಿ ಇವ್ರಿಗ, ವಾವ್ ಅಂತ. ಸರ್ ಎಲ್ಲರೂ ಅದೇ ಹೇಳ್ತಿದ್ರು sir, the energy level is like, ಆ ಎನರ್ಜಿನ ನಾನು ಕ್ಯಾಪ್ಚರ್ ಮಾಡಬೇಕು ಅಂತ. ಆ ಸಾಂಗ್ ಆ ಎನರ್ಜಿ ಲೆವೆಲ್ ಅದು ಕ್ಯಾಪ್ಚರ್. ನಾನು ಒಂದು 2 ದಿವಸ ರಿಹರ್ಸಲ್ ಮಾಡಿದೆ, but sir 1 hour 2 <laughs> 1 hour 2 hours ಅಷ್ಟೇ.
sir ಒಂದು
ಬಟ್ ಪಿಕ್ಚರ್ಲಿ ಮಾತ್ರ it was so fun. ಆ ಎನರ್ಜಿ ಕ್ಯಾಪ್ಚರ್ ಮಾಡಬೇಕು ಅಂತ ಮೇಯ್ನಾಗಿ ಇದಾಯಿತು, ಫನ್ ಆಗಿತ್ತು, ಭಾಳ ಇಷ್ಟ ಆಯಿತು. ಆ 3 ದಿವಸ ಮಾಡಿದ್ವು, 3 ದಿವಸ ಏನೋ 3 ಸೆಕೆಂಡ್ ಹೋದಂಗೆ ಇತ್ತು, 3 ನಿಮಿಷ ಹೋದಂಗಿತ್ತು ನಮ್ಗೆ.
Shivanna ಖಂಡಿತ ಅಂದರೆ ಪ್ರಭು ಸರ್ ಎನರ್ಜಿ ಬಗ್ಗೆ ಮಾತಾಡುವಾಗ ಒಂದು ಮಾತು ನೆನಪಾಗುತ್ತೆ. ನೀವು ಹೇಳಿದ್ರಿ ಅಂದರೆ ಈಗ ನಮಗೆ ಎನರ್ಜಿ ಇರೋ ಅಷ್ಟೊತ್ತಲ್ಲೇ ಏನು ಮಾಡಬೇಕು ಅನ್ನುವಂಥದ್ದು ಬ್ಯಾಲೆನ್ಸ್ ಇರಬಾರ್ದು, ಎಲ್ಲವನ್ನೂ ಮಾಡಬೇಕು ಅನ್ನುವಂಥ ಮಾತುಗಳನ್ನು ಆಡ್ತಾ ಇದ್ರಿ. ಸೊ ನಿಮ್ಮ ಸಿನಿಮಾಗಳ ಆಯ್ಕೆ ಶೈಲಿಯಲ್ಲಿ ಇದನ್ನು ಹೆಂಗೆ ಡಿಸೈಡ್ ಮಾಡ್ತೀರಿ ಅಂತ?
ಏನಂದರೆ ಎಲ್ಲಿ ಯಾವ ಇದ್ರಲ್ಲಿ ಏನು ಬರುತ್ತೆ ಅಂತ ಗೊತ್ತಾಗಲ್ಲಮ್ಮ.
ಎಸ್ ಸರ್.
ಆಮೇಲೆ ಎನರ್ಜಿ ಇರೋ ಟೈಮ್ನಲ್ಲಿ ನಾವು ಅದನ್ನು ಯೂಸ್ ಮಾಡದೆ ಹೋದರೆ ಲೇಟರ್ ಆನ್ ವ್ಯಥೆ ಪಡಬಾರ್ದು. ಅಯ್ಯೋ ಅವಾಗ ಆ ವಯಸ್ಸು ಮಾಡ್ಬಿಡ್ಬೇಕಾಯ್ತು ಕಣೆ, ಯಾಕಯ್ಯ ನಾವು ಮಾಡಲಿಲ್ಲ ಅಂದ್ಬಿಟ್ಟು ತಲೆ ಕೆರ್ಕೊಂಡು. ನೋ, ಆಮೇಲೆ ಹೆಂಗೆ ಆಗುತ್ತೆ ಬಿಡುತ್ತೆ ಅನ್ನೋದು ಯಾರ ಕೈಲೂ ಇಲ್ಲಮ್ಮ ಅದು. ಆಮೇಲೆ ಎಲ್ಲ ಹಿಂಗೆ ಆಗ್ಬಿಡುತ್ತೆ ಅನ್ನೋ ಮಾಡೋಕ್ಕಾಗಲ್ಲಮ್ಮ ಯಾರೂ. It will happen. ಇವಾಗ ಶೋಲೆ ಮಾಡ್ಬೇಕಾದ್ರೆ ಶೋಲೆ ಹಂಗೆ ಆಗುತ್ತೆ ಅಂತ ನಮ್ಮ ಕಡೆ ಹೇಳಿ ಮಾಡಿದ್ರ, ಇಲ್ಲ ಬಂಗಾರದ ಮನುಷ್ಯ ಮಾಡ್ಬೇಕಾದ್ರೆ ಹಿಂಗೆ ಆಗುತ್ತೆ ಅಂತ ನಮ್ಮ ಕಡೆ ಮಾಡಿದ್ರ ಇಲ್ಲ, ಅದು ಅವ್ರು ಶ್ರದ್ಧೆಯಿಂದ ಮಾಡಿದ್ರು ಆಯಿತು, ಅದು ಹಂಗೆ ಆಗುತ್ತೆ ಅನ್ನೋ ಮಾಡಿ ಇಲ್ಲ. It should happen. We can't make it. All the films cannot be made. It should happen. ಅದಕ್ಕೇನೋ ಒಂದೊಂದು ಅಂಶಗಳಿರುತ್ತೆ, ಒಂದು ದೈವ ಅಂಶಗಳಿರುತ್ತೆ, ಒಂದು ಒಳ್ಳೆ ಮುಹೂರ್ತ ಅನ್ನೋದಿರುತ್ತೆ, ಇಲ್ಲ ಒಂದು ಒಳ್ಳೆ ಒಂದು ಏನಂತೀವಿ ಒಂದು ಪಾಸಿಟಿವ್ ವೈಬ್ಸ್ ಇರುತ್ತೆ ಅದಕ್ಕೆ. ಅದು ತಾನಾಗಲೇ ಜನಗಳಿಗೆ ಕನೆಕ್ಟ್ ಆಗ್ಬಿಡ್ತಾರೆ. ಇಲ್ಲಾಂದ್ರೆ ಎಷ್ಟು ಎಷ್ಟು ಒಳ್ಳೆ ಫಿಲ್ಮ್ ಚೆನ್ನಾಗಿ ಹೋಗಿಲ್ಲ ಹೇಳಿ, ಎಷ್ಟು ಒಳ್ಳೆ ಫಿಲ್ಮ್ ಚೆನ್ನಾಗಿ ಹೋಗಿಲ್ಲ, ಅದಕ್ಕಂದ್ರೆ ಜನಗಳಿಗೆ ವಿಷನ್ ಇಲ್ಲ ಅಂತ ಹೇಳ್ತಾರೆ. ನೋ, it is not ಜನಗಳ ವಿಷನ್ ಇಲ್ಲ, ಅವರೆಲ್ಲ ಅವ್ರಿಗೆ ಒಂದು ಟೇಸ್ಟ್ ಇದೆ. ಆ ಟೇಸ್ಟ್ ನಮ್ಗೆ ಗೊತ್ತಾಗ್ಬಿಟ್ರೆ ನಾವು ದೇವರಾಗ್ಬಿಡ್ತೀವಿ. ಅದಕ್ಕೆ ದೇವ್ರಾಗಕ್ಕೆ ಹೋಗ್ಬಾರ್ದು, ನಾವು ಮನುಷ್ಯರಾಗೇ ಇರಬೇಕು. ನಮ್ಮ ನಮ್ಮ ಕೆಲಸಗಳು ಮಾತ್ರ. ಸೊ ಎನರ್ಜಿ ಇರ್ಬೇಕಾದ್ರೆ ನಾವು we have to utilise. ಏನ sir correct sir? We have to utilise. ತಿರ್ಗಾ ಬರಲ್ಲಮ್ಮ ಅದು. ಆಮೇಲೆ ನಾವು ವ್ಯಥ ಪಡಬಾರ್ದು. ಆಮೇಲೆ ಇವರೇ ಟಾಪ್ ಡೈರೆಕ್ಟರ್ ಆಗ್ತಾರೆ, ರಾಜಮೌಳಿ ಅವರಾಗಲಿ, ಯಾರೇ ಶಂಕರ್ ಅವರಾಗಲಿ, ಅವ್ರು ಹಿಂಗೆ ಆಗ್ತಾರೆ ಅಂತ ಗೊತ್ತಿತ್ತ ಇಲ್ಲ. ಅವ್ರು ಶ್ರದ್ಧೆಯಿಂದ ಕೆಲಸ ಮಾಡಿದ್ರು. ಯಾವತ್ತಾರು ಅವ್ರು ಮಾತಾಡೋದು ನೋಡಿದ್ದೀರಾ? ಏ ನಂಗೆ ಮಾತಾಡ್ಬಿಡ್ರಿ. No, they don't talk. Picture will talk.
ಯಾಕೆ ಹೇಳಿ? ಅವ್ರ ಪಾಡಕ್ಕೆ ಅವ್ರು ಕೆಲಸ ಮಾಡ್ತಾ ಇರ್ತಾರೆ. ಅದಕ್ಕೆ ಒಬ್ಬೊಬ್ರು ಬ್ರ್ಯಾಂಡ್ ಆಗೋದು ಅದೆಲ್ಲ ಅವ್ರು ತಲೆ ಮೇಲೆ ಹಣೆ ಮೇಲೆ ಬರ್ದಿರುತ್ತೆ. ಆಮೇಲೆ ಜನ ಅವ್ರು ಹಂಗೆ ಆಗ್ಬೇಕಷ್ಟೇ. It has happened for them. ಅದೇ ಥರ ನಮಗೂ.
ಓಕೆ ಪ್ರಭು ಸರ್, ಅದೇ ಈಗ Shivanna ಹೇಳ್ತಾ ಇದ್ರು, ಅಂದರೆ ಆ ಎನರ್ಜಿ ಇರೋ ಟೈಮಲ್ಲೇ ನಮಗಿರುವಂಥ ಸ್ಪೇಸಲ್ಲೇ ನಾವು ಸಿನಿಮಾ ಮಾಡಿಬಿಡ್ಬೇಕು ಅನ್ನೋಂಥದ್ದು. ನಿಮ್ಮ ಥಾಟ್ಸ್ ಹೆಂಗಿರುತ್ತೆ ಸರ್ ಸಿನಿಮಾಗಳನ್ನು ಆಯ್ಕೆ ಮಾಡುವಾಗ, ಕತೆಗಳನ್ನು ಆಯ್ಕೆ ಮಾಡುವಾಗ, ಪರ್ಟಿಕ್ಯುಲರ್ ಮಲ್ಟಿ ಸ್ಟಾರರ್ ಸಿನಿಮಾಗಳು?
ಒಂದು ಸಿನಿಮಾ ಮಲ್ಟಿ ಸ್ಟಾರರಾ ಫಸ್ಟ್
ಇಲ್ಲ, ಜನರಲ್ ಸರ್ ಸೆಲ್ಲಿಂಗ್ ಒಂದು ಎನರ್ಜಿ ಲೆವೆಲ್ ಇರ್ಕು. That energy level we have to utilise it. We should not stock it. At the age of 31, 32, what energy will have, the same energy you won't have at the age of 37.
ಪಳೆಯ ಪಳೆಯ
37th year வந்து we should not think, ஐயோ அங்கே பண்ணிருக்கலாம்ல, அப்போ ஏன் பண்ணல, அது வரக்கூடாது சொல்ல.
ಹಾಂ ಮಲ್ಟಿ ಸ್ಟಾರರು ನಮಗೆ ಇಷ್ಟನೇ, because it's fun. ಅದು ಮಾಡುವಾಗೆ ಗೊತ್ತಾಯ್ತು ಅದು ಹೆಂಗೆ ನಮ್ಗೆ ಹೇಳೋದು ಅಂತ ಗೊತ್ತಿಲ್ಲ. ಅದು ಸಾರ್ ಲಂಗ ದೊಡ್ಡ ಸ್ಟಾರ್ ಜೊತೆಗೆ ಮಾಡುವಾಗ it's a learning process ಅಂತ, it's a fun, full fun.
Sir, Karnataka ಅಂದ ತಕ್ಷಣ ನಿಮಗೊಂದು ಅವಿನಾಭಾವ ಸಂಬಂಧ, ಸೊ ಯಾವಾಗಲೂ ಕೂಡ ಮಾತನಾಡ್ತಾ ಇರ್ತೀರಿ. ಸೊ ಈ ಕನ್ನಡದ ಸಿನಿಮಾಗೆ ಕತೆ ಒಪ್ಕೊಳ್ಳುವಂಥ ಟೈಮಲ್ಲಿ ಸರ್, ಈ Karataka Damanaka ಟೈಮಲ್ಲಿ ಸೊ ಏನೆಲ್ಲ ಎಲಿಮೆಂಟ್ಸ್ ನಿಮಗೆ ಕನೆಕ್ಟ್ ಆಗ್ತಾ ಹೋಯಿತು? ಯಾಕಂತಂದರೆ ಒಂದು ನಾರ್ತ್ ಕರ್ನಾಟಕ ಕತೆ ಅನ್ನುವಂತಹ ಮಾಹಿತಿ ಇರುವಂಥದ್ದು. ಸೊ ಹಾಗಾಗಿ ಸರ್.
ಇಲ್ಲ, ಫಸ್ಟ್ ಆಫ್ ಆಲ್ ಇದು ನಾರ್ತ್ ಕರ್ನಾಟಕ ಹಂಗೆಲ್ಲ ನಾನು ಡಿಫ್ರೆನ್ಷಿಯೇಟ್ ಮಾಡಿಲ್ಲ. ಸರ್ ಹೇಳಿದ್ರು ಆ ಕಥೆ ಅದು ನಾರ್ತ್ ಕರ್ನಾಟಕ ಬ್ಯಾಕ್ಗ್ರೌಂಡ್ ಆಗಿತ್ತು ಅಷ್ಟೇ ಗಾನಿ. ಬಟ್ ಮಾಡುವಾಗ ನನ್ನ ಕನೆಕ್ಷನ್ ಹೇಳಿದ್ರಲ್ಲ, ನಾನು ಯಾವಾಗಲೂ ಕನೆಕ್ಷನಲ್ಲೇ ಇದ್ದೀನಿ. ಮನೇಲಿ ಮಾತಾಡೋದು ಮದರ್ ಫಾದರ್ ಜೊತೆಗೆಲ್ಲ ಕನ್ನಡ ಇದೆ. That is no ಈ ಪಿಕ್ಚರ್ ಮಾಡೋ ಕನೆಕ್ಷನ್ ಇಲ್ಲ, ಆಲ್ವೇಸ್ I am connect.
Sir ಅದೇ ಅಣ್ಣ, ಒಂದು ನೀರಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಕತೆ, ಹೋರಾಟದ ಕತೆ ಅನ್ನುವಂತಹ ಮಾಹಿತಿ ಇರುವಂಥದ್ದು. ಅದು ಮಾತ್ರ ಅಲ್ಲ, ಸಿನಿಮಾದಲ್ಲಿ ಬೇರೆ ಬೇರೆ ಎಲಿಮೆಂಟ್ಸ್ ಎಲ್ಲವೂ ಇರುತ್ತೆ, ಬಟ್ ಅದು ಏನು ಅನ್ನುವಂಥ ಒಂದು ಕುತೂಹಲಕ್ಕೆ ಅಣ್ಣ.
ಅಂದರೆ it's an issue, ಒಂದು ಇಶ್ಯೂ ಇದೆ, ಬಟ್ ಬರೋ ಪರ್ಪಸ್ ಬೇರೆ, ಬಟ್ ಆ ಪರ್ಪಸ್ ಬಂದಾಗ ಅದು ಆಗೋದು ಬೇರೆ. ಸೊ ಒಂದು ವಿಷನ್ಲಿ ಬರ್ತೀವಿ, ಇನ್ನೊಂದು ವಿಷನ್ ಸಿಕ್ಕಾಕೊಳ್ಳುತ್ತೆ. ಆಮೇಲೆ ಅದರಲ್ಲಿ ಜಾಸ್ತಿ ಏನೇನೋ ಅವ್ರು ಏನೇನು ಜೀವನದಲ್ಲಿ ನಾನು ಪ್ರಭು ಅವ್ರು ಏನೇನು ನೋಡಿಲ್ವೋ ಅದೆಲ್ಲ ಸಿಗ್ತಾ ಹೋಗುತ್ತೆ. ಅಂದರೆ ಇದೇನು ಬೇಕಾ ಬೇಡವಾ, ಅಲ್ಲೂ ಒಂದು ಕನ್ನಿಂಗ್ ಬುದ್ಧಿನೇ, ಬೇಕಾ ಇಲ್ಲ ಬೇಡ, ನಾವು ಇದಿಷ್ಟೇ ಇದ್ಬಿಡೋಣಲ್ಲ, ಏಯ್ ಯಾರು ನನ್ನ ಮಗ ನಮ್ಮ ಥರ ಇರೋಕ್ಕಲ್ಲ ಕಣ, ಫ್ರೀಯಾಗೆ ಬಿಡ, ಇವತ್ತು ಏನು ಆಗೋಗ್ಲಿ ಕಣ, will go ಅಂದರೆ ಫ್ರೆಂಡ್ಶಿಪ್ಗೆ ಅಷ್ಟು ವ್ಯಾಲ್ಯೂ. ಬಟ್ ಅಲ್ಲಿ ಹೋಗ್ತಾ ಹೋಗ್ತಾ ಬೇರೆ ಬೇರೆ ಥರವಾದ ಒಂದು ಒಂದು ವಿಷಯಗಳು ಸಿಕ್ಕಿದಾಗ what happens?
Okay Prabhu sir, ಅದೇ ಈಗ ನೀರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಕತೆ ಅಂತಂದ್ರು ಹಿಂದೆ ಕೂಡ H2
ಇಲ್ಲ, ನಾನು ಹೇಳಿದೆ ನೀರು ಸಂಬಂಧಪಟ್ಟಿದ್ದು ಓಕೆ ಇಲ್ಲ ಮಾಡೋಣ.
ಓಕೆ ಅಣ್ಣ, ಅಂದರೆ ಅದ್ರ ಜೊತೆ ಜೊತೆಗೆ ಒಂದಿಷ್ಟು ವಿಷಯ.
ಒಂದು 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 ವಿಷನ್ಗೆ ಹೋಗ್ತೀವಿ ನಾವಿಬ್ರುವೆ, ಅಲ್ಲಿ ಬೇರೆ ಒಂದು ವಿಷನ್ ಇದೆ. ಈ ಎರಡು ವಿಷನ್ ಮಧ್ಯೆ ಏನಾಗುತ್ತೆ ಅಂದರೆ, ನಾವು ಬಂದಿದ್ದ ಪರ್ಪಸ್ ಏನು, ಬಂದಾಗ ಅಲ್ಲಿ ನಮ್ಗೆ ಗೊತ್ತಿದೆ ಏನೇನು ಬರುತ್ತೆ, ಅದನ್ನ ತಗೊಂಡು ನಾವು ಏನು ಮಾಡ್ಬೇಕು ನಾವು.
ಹೇಳಿಕೆ Karataka Damanaka, ಕನ್ನಿಂಗ್ ಬುದ್ಧಿಗಳು. ಆ ಕನ್ನಿಂಗ್ ಬುದ್ಧಿಗಳು ಏನಾಗ್ತವೆ ಅನ್ನೋದೇ ಒಂದು ಕತೆ, ಒಂದು ಎಳೆ. ಅದ್ರಲ್ಲಿ ಒಂದು ವಾಟರ್ ಇಶ್ಯೂ ಬರುತ್ತೆ. ಆ ವಾಟರ್ ಇಶ್ಯೂ ಏನು ಅಂದರೆ ಸಮ್ಟೈಮ್ಸ್ ಏನಂತೀವಿ, ಮಿರಾಕಲ್ ಅಂತೀವಿ, ಇಲ್ಲ ಮ್ಯಾಜಿಕ್ ಅಂತೀವಿ. ಒಳ್ಳೇದ್ರಲ್ಲೇ ಆಗ್ಬೇಕಂತಿಲ್ಲ, ತಪ್ಪಿದ್ರಲ್ಲೂ ಆಗುತ್ತೆ ಅದು.